ಹಲೋ, ನಮಸ್ತೆ, Mr and Mrs Ambar ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಮತ್ತೆ ನ್ಯೂ ವ್ಲಾಗ್ ಜೊತೆ ನಿಮ್ಮ ಮುಂದೆ ಇದ್ದೇವೆ. ಆ, ಇವತ್ತೇನಪ್ಪ ಅಂದರೆ, ವ್ಲಾಗಲ್ಲಿ ಕಂಪ್ಲೀಟಾಗಿ ನಾವು ತುಳುವಲ್ಲಿ ಮಾತಾಡಿದ್ದೇವೆ. ಸೊ ನಮ್ಮದು ಮದರ್ ಟಂಗ್ ತುಳು ಆಗಿರೋದ್ರಿಂದ ನಾವು ತುಳುವಲ್ಲಿ ಮಾತಾಡಿದ್ದೇವೆ. ಫಾರ್ the first time ನಾವು ಫ್ಯಾಮಿಲಿ ಜೊತೆಗೆ ಒಂದು ಗೆಟ್ ಟುಗೆದರ್, ಒಂದು ಸಣ್ಣ ಪ್ರೋಗ್ರಾಮ್, ಅದಕ್ಕೆ ಹೋಗ್ತಾ ಇದ್ದೇವೆ. ನಂದು ಹಸ್ಬೆಂಡಿದ್ದು ಅಜ್ಜಿ ಮನೆಗೆ. ನಾವಿವತ್ತು ನಂದು ಹಸ್ಬೆಂಡಿದ್ದು ಅಜ್ಜಿ ಮನೆ, ಆ, ಒಂದು ಕೇರಳಕ್ಕೆ ನಿಯರ್ ಬೈ, ಅಂದರೆ ಕೇರಳದ್ದು ಹತ್ತಿರ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೇವೆ. ಆ, ಬನ್ನಿ, ನಾವಲ್ಲಿ ಏನೇನೆಲ್ಲ ಮಾಡಿದ್ವಿ, ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ ಹೇಳಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ.
ಆ ಬಲ್ಲೆ ಬಲ್ಲೆ.
ಚಮ್ಮಿ ಮನ್ಪಲ್ ಚಮ್ಮಿ ಚಮ್ಮಿ.
ಎನನ್ ಜೀರೋ ಕಟ್ಟು ಬರ್ತದಿದ್ದೀರ.
ಹಾ, ಫಸ್ಟ್ ಟೈಮ್ ಎನ್ನ ಗಂಡನಿ ಪಾತ್ರ ಒಂದುಲ್ಲೇರು ವಿಡಿಯೋಡು.
ಓ ರಿಯಲಿ?
ಆ ಪಲ್ಲೆ ಒಂದು ಅರ್ನ ಎಲ್ಲಿ ಅಪ್ಪನಗದ
ಆ ನಾನೇ ಇರ್ತೇನೆ ಡೋಜ ಪೂಜಾರಿ ಎಂಗ್ಲ ಸ್ಕೂಲ್ ಮೂಲೆ ಎಪ್ಪುನು
ಎಲ್ಲಿ ಅಪ್ಪನಗದ ಊರಿಗೆ ಒಂಜ್ ವರ್ಷ ಒಂಜ್ ವರ್ಷ ಮೂಲ್ ಇತ್ತೋನಿತ್ತೆರಿಗೆ ಬೊಕೆಂಚಿನ.
ನಡ್ಕೊಂಡ್ ಬರ್ತನ. ರಜೆಟ್ ಪುರ ರಜೆಟ್ ಪುರ ಮೂಲೆ ಇತ್ತು.
ಆ ರಜೆಟ್ ಮಾತ ಮೂಲ್.
ಅದು ಈ ಸ್ಕೂಲ್ ಹೋತಾನೆ.
ಬುಗ ಎಂಗ್ಲ ಯಾ ನನ್ನೆಲ್ಲ ಒಂಜೊಂಜಿ ವರ್ಷ ಮೂಲ ಸ್ಕೂಲ್ ಓದ್ತೀಯನ.
ಆ
ಮಾತ್ರ ಅದ ಬೋತಿ.
ಯಾನ್ಲ ಬೋತೆ ಯಾನ್ ರಡ್ಡನೇ ಕ್ಲಾಸ್, ಅನ್ನೆ ಮೂಜನೇ ಕ್ಲಾಸ್.
ಬೊಕ್ಕ ಅವು ಪಲ್ಲೆ ಮಾಮೂಲ ತೊಂದ್ ಫೋನ್ ಇತ್ತೆರಿಗೆ ಕಟ್ಟಿಂಗ್ ಮನ್ಪೆರೆ ಮಾತೆರಿಗ್ಲ ಜೀರೋ ಕಟ್ಟು ಆತ.
ಜೀರೋ ಕಟ್ ಅಪ್ಪಗ ಜೀರೋ ಕಟ್ಟಲ ಬೈಕ್ ಅಪ್ ಚಪ್ಪಲ್.
ಆ ಬೈಕಂ ಚಪ್ಪಲ್ ಏತ್ ಏತ್ Bike off.
ಬೈಕ್ ಆಫ್, ಬೈಕ್ ಆಫ್.
ಅದು
ಆ ಚಪ್ಪಲ್ ಏತ್ ವರ್ಷ ಬರೋನಿತ್ತಂಡು?
ಒಂಜಿ ಒಂಜಿ ರಡ್ಡು ವರ್ಷ ಬರೈತೆ ತರೆ ತರೆ ತರೆದು ಲಾಸ್ಟ್ ನಡು ಒಟ್ಟೆ.
ಆ ರಡ್ ಆ ಬೊಕ್ಕ ಮೇರ್ ಬಂದ್ಪೇರ್, ನೆಕ್ಸ್ಟ್ ಮೇರ್ ಬಂದ್ಪೇರ್.
ಪ್ಲೇಸ್ ನಿಂಗೆ ಗೊತ್ತಿಜಿ ಮಾತ್ರ.
ಧರ್ಮ ಬತ್ತರ ಉಲಾಯ್ ಬಾಪುಂಡನ ಒಂದು
ಆ
ಆ
ಎಂಗಲ ಬಸ್ ಸ್ಟಾಪ್.
ಈಟೆಡ್ ಜತ್ತದ
ಒಂದು ಬಸ್ ಸ್ಟಾಪ್.
ಒಂದು ಬಸ್ ಸ್ಟಾಪ್.
ಆ
ಲಾಸ್ಟ್ ಗೊತ್ತಾನೆ ಮುಲ್ಪಡ್ ಜಪ್ಪವನೆ ಅಮ್ಮ ನಡಪಾವು.
ಎಂಗೆಲ್ಲ ಅಂಚಿ ಪೋಣ ಎಂಗಲ ಸ್ಕೂಲ್ ಇತ್ತಂಡು.
ಓ ಓ ಸ್ಕೂಲ್.
ಅಂಚಿ ಪೋಂಡ ಸ್ಟ್ರೇಟ್ ಸ್ಟ್ರೇಟ್ ಅವು ಕನ್ವೆಂಟ್ ದಾದಾನ ಅವು ಪೂರ ನೆನಪಿಚ್ಚಿ.
ಅಂಡ್ ನಾನು ನಮ್ಮ ಎತ್ತೊಂದುಲ್ಲ.
ಮುಲ್ಪರ್ದು ಅಮ್ಮ ನಡಪಾವು ಬೊಕ್ಕ ಎಲ್ಲಿ ಇಂಚನೆ ಕೈಟ್ ಬಿತ್ತಿನಕಲ ತೋಟಕ್ಕೆ ಹೋಗ್ಬೇಕು.
ಈಗ ನಡ್ತೊಂದು ಬರ್ಪುಂಡು.
ಒಬ್ಬ ಅಜ್ಜಿ ಆರ್ ಮಾಡಿ ಎತ್ತನಕ ಪೂರ ಪೂಜಿ ಜೋಕ್ಲೆಗ್ಲ ಬಾಜೆಲ ಅಜ್ಜಿ ನಡಿಗೆ.
ಆ ಅಜ್ಜಿ.
ಇವೆ ನಡ್ತೊಂಬಾರ ಅದಿತ್ತುಂಡು ತುಂಬಲ್ಲ ಇಮೆಟ್.
ಅಲ್ಲ ಅಲ್ಪರ್ದಲ್ಲ ತೂಲ ತೂಪಲ.
ಹಾ, ಈ ಮೇರ್ದು ನಡತೊಂದು ಪೋಯ್ರ ಅವನಿತ್ತುಂಡು.
ಅಲ್ಪರ್ದು
ಇತ್ತೆ ನಡ್ತೊಂಬ
ಇತ್ತೆ
ನಡ್ತೊಂದು ಪೋಂದಿ.
ತೋಟ ಗೊತ್ತಿಚ್ಚಿ.
ನಮ್ಮ ಕಾರಡು ಪೋಂದುಲ್ಲ.
ಅಪಗದ ಕೇಂಡ ಪಾಪ ಇಂಕ್ಲೆಗ್ ಪಾಪದ ಕ್ಲಪ್ಪಗೆ
ಹಾ
ಪಾಪದಾಗ್ಲ ತಿಂಗಳು ರಿಚ್ ಇತ್ತು ನಮ್ಮಿ ನಡ್ತು ಬಾಂದಿ.
ವಿಡಿಯೋ ಪಾಪದಕ್ಕರಂದಾರ್ ಪನ್ಪುನಿ.
She's beggar.
ಅಂಚೆ ಬರಡಿಯ ಇತ್ತೆಂಗ್ ರಿಚ್ ಆತೀನಿ ನಾನು.
ಬೂರ್ತಿಗೆ ನಾವು ಬೂರ್ತಿಗೆ ನಾವು ಪುರ. ಮಕ್ಕಳೇ ಮಕ್ಕಳೇ ನಿಮ್ಮ ಬಾಯಿಗೆ ಎಕ್ಕಲೆ.
ಅಲ್ಲ ಮಕ್ಕಳು ಪೂರ ದುಂಬೆ ಇತ್ತಿನಕಲ್ ದುಂಬಲ ಇತ್ತೇ ಇಲ್ಲಿ ಇತ್ತೀರ.
ಇಲ್ಲ ಬದಿಯ ಬದ್ರಿಯ ನಗರ.
ಅರ್ಧ ಅದನ್ನು ಬೇತ ಪನ್ನರೆ ಪೋಯಿನಿ.
ಬದಿಯಡ್ಕಲೆ.
ಗೊತ್ತಿಜ್ಜಿ ಪ್ಲೇಸ್ ಗೊತ್ತಿಜ್ಜಿ.
ಆ ಪೂರ ಪನ್ಪೆರ್ ಎನ್ನ ಕಂಡನಿ ವಿಡಿಯೋಡು ಪಾತೆರುಜೆರ್ ಪಾತೆರುಜೆರ್ ಅಂತೂಲೆ ಏತ್ ಪಾತೆರು ಪಾತೆರ್ನ ಉಂತವ್ ನೆಜ್ಜೆರ್.
ನಾವು ಧರ್ಮದಡ್ಕ ಧರ್ಮದಡ್ಕರ್ದುಲೈ ಧರ್ಮದಡ್ಕ ಧರ್ಮದಡ್ಕದ ಉಲಯ.
ಹ್ಮ್
ಆಮೇಲೆ ಶಾರ್ಟ್ ಕಟ್ ನಡ್ಕೊಂಬ ಮಿತ್ತು
ಓಮ್ ಹಿಡ್ದು
ಎಂಕ್ಲು ಈ ಮೇಡ್ದು ಬರುವಂತೀನಿ ಮಾಮೂಲ ಲಾರಿ ಮಾತ್ರ.
ಹಂಗೆ ಆಡೆ ಮುಟ್ಟ ಬರ್ತದ. ಆಮೇಲೆ
ಈರ್ ಇತ್ತಾರ ಮೂಲೆ ಸತ್ಯ ಬನ್ನಿ.
ಇಜ್ಜಿ, ಯಾನ್ ಬಾಂಬೆ ಇದ್ದೀನಿ. ಯಾನ್ ಆಕ್ಚುಲಿ ಬಾಂಬೆದಲ್ಲಿ.
ಇಲ್ಲ ಮುಳ್ಪಡ್ದು ಮುಳ್ಪಡ್ದು ಬೇ ಮುಳ್ಪಡ್ದು ಉಲೈ ನಡ್ಕೊಂಬ ಸ್ಕೂಲು ಮುಳ್ತಲ್ಲ.
ಆರ್ ಪಕ್ಕಡ ಬಂತವೆ ಮುರುಡಿ ಸುರತ್. ಆ ಈ ಮಿಡ್ದು ಸ್ಕೂಲ್ ಪೋಯರ್ನ.
ಆಕ್ಚುಲಿ ಎಂಕ್ಲು ಬಾಂಬೆ ದಕ್ಕಲು.
ಆ ಏರು ಬಾಂಬೆ ದಕ್ಕಲ್.
ಯಾನ್ ಯಾನ್ ಆಕ್ಚುಲಿ ಪುಟ್ಟು ಬಲತ್ತದಿನಿ ಪೂರ ಬಾಂಬೆಡಿ.
ಆ
ಎಲ್ಲ ಗೊತ್ತಲ್ಲ ಕೆತ್ತದಿಲ್ಲ ಶೋಕಿತ್ತು.
ಅಲ್ಲಿ ಅರೆಂತಲ್ಲ ಲಾಟ್ ಉಟ್ಪುನು ಕಾಂಡ ಕಾಂಡ ಸುರತ್ ಕಲ್ಲರ್ದು ಬೈಕ್ ಒಯ್ದೀನಿ.
ಎನ್ನ ಡ್ಯಾಡಿ ಏನಾದ್ರು ದುಂಬುರ್ದಿಚ್ಚಲ ಅಲ್ಪ ಬಾಂಬೆದ ಸ್ಕೂಲಿಗೆ ಪಾಡ್ದಿತ್ತೇರು.
ಆ
ಓಕೆ, ನಾನು ಮದಿಮೆ ಮಂತ್ ಕೊರ್ನಿ ಇಡೀ ಸುರತ್ಕಲ್.
ಅಲ್ಲೇ ಅಡೆಗೆ ಕಂಡ ನೀನು ಪಾಪರ್ ಮಾಡ್ತೀನಿ ಮದುವೆ ಮಂತ್ ಕೊರ್ನಿ ಸುರತ್ ಕಲ್ಗೆ.
ಬಾರಲ ಕಂಡನಿಲ್ಲ ಎನ್ನ Husband ಮೂಲೆ ಉಪ್ಪುನು.
ಆ
ಯಾನು ಮಾತ್ರ ಬಾಂಬೆಡ್ ಸೆಟ್ಲ್ ಆತೆ.
ಇದು ರೋಡ್ ತುಲ ಐದು ಮುಟ್ಟ ಬಿಡು
ಯಾನ್ ಗ್ಯಾರಂಟಿ ಪಾಡುವನೆ.
ಯಾನ್
ರೋಡ್ ತುಲಕ್ಕೆ.
ಆ ರೋಡು
ಎನ್ನ ಓನ್ ಬಿಸ್ನೆಸ್ ಉಂಟು ಮಸಾಲದ.
ತುಲೆ ಓ ಮಸಾಲದ ಎಂಚಿನ ಮಸಾಲದ
ಮಸಾಲದ. ಹಾ, ಯಾನು ಚಿಕನ್ ಮಸಾಲ, ಮಟನ್.
ಎಂಚಿನ ಬೊಗ್ಗರ ಆ ರಸ್ಕಲ
ರಸ್ಕ್ ರಸ್ಕ್ ಚಾಕ್ ರಸ್ಕ್ ಮಿಕ್ಸ್ ಅಲ್ಲ.
ಆ ಹೋಲ್ಪರ್ದು ಅಲ್ಪರ್ದು ಮಲ್ಲೆ ಅಂಗಡಿ ಕೊಂಡ.
ಅವ ಅಂಗಡಿ ಬೋರ್ಡು.
ಓಟೆಕ್ ಮೇ ಓ ಪೋ.
ಫೈನಲಿ ನಮ್ಮ ರೀಚ್ ಆನ್ ಬರೋದಿಲ್ಲ. We reached. S, ನಮ್ಮ ಒಂಜಿ ಬತ್ತನ ನಮ್ಮ ನಡತೊಂದು ಬೋಡು. ನಮ್ಮ ಒಂಚೂರು ವಾಕೇಬಲ್ ಡಿಸ್ಟೆನ್ಸ್ ಉಂಡು. ಅಬ್ಬಾ, ಆ ಇದನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಬರ್ಚಾ.
ಎನ್ನ ಸುರತ್ಕಲದ Husband.
ಆ ಒಂದು
ಬಲೆ ಬಲೆ ಪೂರ ಬಲೆ ಬಲೆ.
ಒಂದು ಒಂದು
ಇಂದು ಎನ್ನ ಮಗೆ, ಮೋಕಿದ ಮಗೆ. ಮ್ಯಾಗ ತುಳು ಬರ್ಪುಜಿ, ಮ್ಯಾಗ ಹಿಂದಿ ಮಾತ್ರ ಬರ್ಪುನು.
ಅಂದೆ ನಿಹನ್ ನೀವು ನೀವು I
ಕೋಡಿಗೆ ಓಡಿ ಪೋಡು.
ಡಿಸ್ಕಷನ್ ಈ ಮಣ್ಣದ ರೋಡ್ ಗಾಡಿ ಪೋಪುಂಡ ಇಜ್ಜ ಅಂದ್
ವಾತೆ ಅಲ್ಪ ಎದುರಿದ್ದ ಜಾಗ.
ಅತೆ ಈರ್ ಪನ್ಲೆ ಈ ಮಣ್ಣದ ರೋಡ್ ಗಾಡಿ ಪೋಪುಂಡ.
ಇಂದು ಎಂಕಲ್ನ ದುಂಬುದ ಕಾಲದ.
ಅಯ್ಯಯ್ಯೋ ಅಯ್ಯಯ್ಯೋ ಬೂರಿಯರು ಬೂರಿಯರ್ಗೆ ನಮ್ಮನೆ ಜಾಗ ಪಕ್ಕದ ಅತೆ ಒಂದು ಮಾತ ನಿಕಲ್ ನಾನೇನಾ?
ದುಂಬ ಎಂಜ ಗೊತ್ತುಂಡ ಖಾಲಿ ಈತ ಪ್ಲೇಸ್ ಬುಕ್ಕೊಂಡ ಇಂದಿತ್ತೀನಿ. ಆ ಅವು ಎಂಕಲ್ನ ಇಂದು ಎಂಕಲ್ನ ಇಂದು ಇಂದು ದುಂಬು ಮುಸ್ಲಿಂ ಇಂದು ಬೇತೆ ಕಟ್ಟಿನ ಇಲ್ಲ ಇಂದು ಇಂದು ಇಜ್ಜಾಂಡ್ ಪ್ಲೇಸ್ ಬೊಕ್ಕ
ಹಾ, ಒಂದು ಹಾಕಲ್ಲ. ಹ್ಮ್ ಒಂದು ತೋಟ ಮಾತ ನಿಕಲ್ ನಾನೇ ಫುಲ್ಲು.
ಆ ತೋಟ ಎಂಕಲ್ನ ಇಂದು ತೋಟ.
ಹ್ಮ್ ಹ್ಮ್
ಬೊಕ್ಕ ಮುಲ್ಪ ಫುಲ್ ಅಗಾಲಿತ್ತನ್ ಪ್ಲೇಸ್ ಪಂಡ ಎಲ್ಲಿಯ ಮಾಮುಗೊಂಜಿ ಲಾರಿ ಇತ್ತನ್ ಅಂಚ ಆ ಲಾರಿ ಪೂರ ಉಂತಾಯರ ಮಲ್ಲ ಪ್ಲೇಸ್ ತಲಕ ಇತ್ತನ್.
ಹ್ಮ್ ಹ್ಮ್
ಬಟ್ ಇತ್ತೆ ಫುಲ್ ತೋಟ ಅಗಲ ಮಲ್ತದು ಆ ರೀತಿ ಬೇತೆ ಕುಲ್ದೇರತ್ತ ಅಂಚ ಆರ್ನ ಆ ಜು ದುಂಬು ಜಾಯಿಂಟ್ ಫ್ಯಾಮಿಲಿ ಇತ್ತಂದ್ರೆ ಬೊಕ್ಕ ಅಕ್ಲ ಅಕ್ಲ ಒಂಜಿ ಫ್ಯಾಮಿಲಿ ಬೊಕ್ಕ ಸಪ್ರೇಟ್ ಸಪ್ರೇಟ್ ಅದು ಅಕ್ಲ ಅಕ್ಲ ಲೈಫ್.
ಹ್ಮ್ ಇತ್ತೆ ಲಾರಿ ಮಾರಿಯರ? ಹಾ ಹಾ ಅಂಚ ಅಂಚ. ಓಕೆ, ದುಂಬು ಜಾಯಿಂಟ್ ಫ್ಯಾಮಿಲಿ. ಹ್ಮ್
ಇಂದು ಫುಲ್ ಅಗಾಲಿತ್ತನ್ ಜಾಗ.
ಇತ್ತೇನಂತೂ ತೆಲಿಪೆರ the place.
ಬೊಕ್ಕ ಅಲ್ಪ ತೋಟ ಅಲ್ಪೊಂಡತ ನಿಕ್ಕಪ್ಪ ನಡಕ್ ಇಂದಿತ್ತಿನ್ಯಾ ಕಂಗದ ಪೋಯರೆ ಹಾ ಪಿರೋಡ್ ಬ್ಯಾಕ್ ಸೈಡ್
ಮೊಕುಲು ಇಲ್ಲ ಕಟ್ಟೊಂದುಲ್ಲೇರ್ಪ ಅಂತ ಇತ್ತಿರತ ಮೊಕುಲ ಆಯ್ತಾ ಇಲ್ಲಿ ಕಟ್ಟೊಂದುಲ್ಲೇರ್ ಅಂತ ಇತ್ತೀರ. ಮನೆ, ಅಜ್ಜಿ ಮನೆ, ಅಜ್ಜಿ ಮನೆ.
ಮುಲ್ಪುಂಡತ
ಹ್ಮ್ ಮುಲ್ಪ ಮುಲ್ಪ
ಕಂಗದ ಅಂದು ಬಾರ್ದಿತ್ತೀರ್ ನಡಪೆರೆ ಇತ್ತೆ ಫುಲ್ ಲೆವೆಲ್ ಮಂತಿ.
ನಾಯಿ ಇಜ್ಜತ?
ನಾಯಿ ಉಂಡು ಉಂಡು ಸತ್ತು ಉಂಡು ನಾಯಿ.
ಉಂಡ ಸತ್ಯ?
ನಾಯಿ ಅಂದ ತೋಟಡ್ ತೋಟದ ಇಲ್ಲಿ ನಾಯಿ ಕಲ್ಲು ಇರ್ಬರ್ತದೆ.
ತೂಲೆ ತೂಲೆ ತೂಲೆ, ಏತು ಶೋಕದ ವ್ಯೂ. ಯಾನೊಂದು ಸ್ಟ್ಯಾಂಡ್ ಪತ್ತ
ಅಲ್ಲ ಅಮ್ಮನ ಮಿಗ್ದಿಂದ ಅವು ಇಂಟ್ರೊಡ್ಯೂಸ್ ಮಾಡ್ತು ಅಮ್ಮನ ಮಿಗ್ದಿ ಬೇರೆ ಭಯಂಕರ ಭಯಂಕರ ಎಂಕ್ಲನ
ಅರ್ನ ಗುರ್ತು ಇಜ್ಜ ಅವೇರ್.
ಈ ತೂಪ ಇದೆ ನಾವು
ಓ ಮಿಲ್ಲ
ನಡಪ್ಪ ಒಂದು ಬರ್ತದ ಆತ ಅಲ್ಪ ನಡಪ್ಪ ಇದ್ದಾರೆ.
ಅಂದಂದು ಅಂದು ನಡತೊಂದು ಬತ್ತೆ
ಕಲೆ ವಿಡಿಯೋ ಕೈ ಮಾರ್ನಿ ಅರೆ ಬೊಚ್ಚಿಗೆ ಏನಂಡನಿ
ಈ ಕೈಯೋಡೇನು ನೆತ್ತ ದಾಯಿ
ಹೋಯ್ತ.
ಕೈದಿ ಬಂದ ದಾನೆ ನೆಕ್
ಹೌದಾ ಆರು ಮಣಿ ಪೂಜೆ ಇಂಚಲ ಆತನು.
ದಾನೆ ಅವು ದಾಯಿಗೆ ಏಕೆ ಕೈದಿ ಬಂದ
ನೆ ಈರ್ ವಿಡಿಯೋ ಡುಲ್ಯಾರ್ ಈರ್ ಎಣ್ಣೆ ಐನ್ ಪುರ ವಾತಿಯರ್ ಸರಿ ಉಂತಲೆ ಮೂಲು ಎಂಚಿನ
ಅದು ಯಾವ ಈ ಈರ ಉಟ್ಟ ಕೈ ಮಾಡಿದ್ರೆ ಈ.
ಆಯ್ತಾ ಕೈ ಯಾರೇ ಕೊರ್ರೇಜ.
ಈರ್ ನಾಯಿ
ಹಾ
ಲಕ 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 ಲಕ.
ಮಲ್ಲ ಏರು ಹೆಂಗ್ ಗೊತ್ತಿಜ್ಜಿ ಯಾನ್ ಫಸ್ಟ್ ಟೈಮ್ ಬರೋದು.
ನಿಕ್ಕೆನ್ಯ ಅವಳು ಆ
ಆ ಮಾಮಿ ಅರೆಗ್ ಮಾಮಿಯಾ
ಈ ಪನೋಡು ಎನ್ನ ಮಾಮಿನ ಅಕ್ಕ ಅಂದು ನಿಕ್ಕು ನಿನ್ನ ಮಾಮಿನ ಗೊತ್ತಿಜ್ಜಡೋ
ಎಂಚಿನ ಯಾನ್ ಫಸ್ಟ್ ಟೈಮ್ ಬರ್ಪುನ ತಂಚ ಇರ್ ಆ ಎನ್ನ ಮಾಮಿ ನಕ್ಕನ? ಆ ಎನ್ನ ಮಾಮಿ ನಕ್ಕ ಸುದ್ದಿ.
ಬೈಕ್ ಗಾಡಿ
ಇಂಕ್ ನೀ ಒಂಜಿ ಕೊರು ಕೊರಿಯಾ ಒಂಜಿ ಕೊರಿಯಾ ಇಲ್ಲಿ ಚೆನ್ನಾಗಿರೋದಂದ್ರಿ.
ಮೇರೆ ಆರ್ಮ ಆರ್ಮುಗಂ ಅರವಿಂದ ಸ್ವಾಮಿ ಕೇಂದ್ರ.
ಹಾ ಹಾ
ನಮಸ್ಕಾರ.
ಓ ನಿಖಿಲ್ ಬೇಗ ಹತ್ತಾರ?
ನಾ ಆಮೇಲೆ ಎಂತದೆ
ಏನೇನು
ಇಜ್ಜದ ಮದುವೆ ಮಾತ್ರ ಅಲ್ಲಿ.
ಇಜ್ಜಿ ಇಜ್ಜಿ.
ದಾದ ಅಂತಂದಿಲ್ಲ.
ಇರು ಮಾಲ್ಟಿ ಇರು ಸ್ಪೆಷಲ್.
ಯಾನ್ ಸ್ಪೆಷಲ್ ಪಂದ್ ಮಾ ಬೋಡಿನ ವಿತೌಟ್ ಮೇಕಪ್ ಬಿಡುಲ್ಲ ಬಂದು.
ವಂಚನೆ ಮುಸುಂಟೆ.
ಚಾಟ್ ಎಂಚಿನ ಕೆಲೆಂಜಿ ಬುರ್ನ.
I am tortured torch.
Guruji, ಪಡಿಕೆಂಚಿನ ಅಂದಿಂಗ್ಲಿಗೆ ಅಂದ.
ಪಡಿಕೆ ಉಂಡಿಂಚಿನ ಗೊತ್ತೇಜ? ಪಡಿಕೆ ಪಂಡ ಎಂಕಲ ಊರು ಪೊಂಡ.
ಬಕಾಸುರಿ ಚಪ್ಪೆ ಸಕ್ಕರೆ ಇಡ್ಲಿ.
ಎಂಕಲ ಬಾಂಬೆ ಇಂಚ ಪುರಿ.
ಎಂತೆಂತೆ ಕುಲೆಕ್ಲೆಲ್ಲ ನಾನು ಬೆಡಿ ಇಡ್ಸಿದ್ ಕೊಂದವನ್ನ ಮಂತ್ರವಾದಿ.
ನಾ ಓನ್ಲಿ ಚೋರೆ ಕುಡಿ.
ಪೆನ್ ಮನ್ ಪೊಡಿ.
ಮಿಲ್ಲು.
ಒಯ್ತ ಮಿಲ್ಲು.
ಈ ಅರಿಪುರ ಪೊಡಿ ಅಂಪುನ.
ಹ್ಮ್.
ಬಾರ್ಪುರ.
ಹ್ಮ್.
ಇಂದ ಮೂರು ನಿಮಿಷ ಕಟ್ಟಿನಿಗೆ.
ಓ.
ಈ ಬೆಡ್ ಖಾಲಿ ಒಂದಿತ್ತು.
ಇಂದೈಟ ನೀರು ಹೆಜ್ಜಿ ತೋಡ್ರು.
ಬರ್ತಾನೆ ಬರ್ತೀನಿ ಖಾಲಿ.
ಅಲ್ಲಿ ಅವಲೊಂಜಿ ಗುವೆಲು ಗುವೆಲ್ ತೋಜನ ನಿಕ್ಲೆ ಗುವೆಲ್.
ಸೊರಂಗ ಇತ್ತೀನಿ.
ಹ್ಮ್, ಸುರಂಗ.
ಮೂಲಂಜಿ ಸೊರಂಗ ಇತ್ತನು. ಸೊರಂಗ ನಾವು ಗುವೆಲ್ಗೆ ನೀರು ಬಂದಿತ್ತಲ್ಲ.
ಬಾಂಬೆ ದಕಲ್ ಬರೋಂದುಲ್ಲೇರು, ಬಾಂಬೆ ದಕಲ್ ಪಿರೌಡೇರಿಯೇ ಅತ್ತಾಯ್ತ ಪಿರವು.
ಅವೇನ ಮಮ್ಮಿ ಅತ್ತ ಎನ್ನ ಮಮ್ಮಿನ ನಿಕ್ಕ ಮರತು ಪೋಯಿನೆ.
ಸಮ್ಮಿಲನ ಓಂತಿದಲ್ಲ ಅರನದೆಲ್ಲ ಓಂಡು ಬಜ್ಜೆ ಎತ್ತು ಓಂತಿಲ್ಲ ಅರನೆಲ್ಲ.
ಬಜ್ಜೆ ಮಂಗೆ ತೊಲ್ಲುದು ಮಾಡ್ತೀನಿ.
ಹ್ಮ್. ಆ? ದಾದವು ಝೆನ್.
ಕೆಸರ್ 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 ದಂಕಿ ಅಲ್ಲ ಅಲೆಂಕುಲ.
Old school, old school.
ಓ.
Old school Zen.
ಇಂದು ಏರ್ನ ಗಾಡಿ?
ವಿಂಟೇಜ್ ಗಾಡಿ.
ಏರ್ನ ಗಾಡಿ?
ಓ ಮಾಲ್ತಕ್ಕ ಹೈ ಉಸ್ಕಾ ಹೈ ಓನರ್ ಹೈ ಉಧರ್ ಹೈ.
ಆಯ್ತು, ಓನರ್ ಓನರ್ ಹಾ.
ಲಕ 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 ಲಕ.
ಒಂದಿತ್ತ ಮಕ್ಕಳು ಪೊಸತ್ತಿನ ಕಟ್ಟೊಂದುಲ್ಲೆರ್. ಯಬ್ಬ, ಬಚ್ಚಿನ್ ಈತಾತುಂಡು.
ಇದು ಓಲ್ಡ್ ಇಲ್ಲ, ಇದು ಹೊಸತಿಲ್ಲ.
ಲಾಕ್ ಸಿಸ್ಟಮ್ಗೆ
ನೆಟ್ಟುಂಡಲ್ಲ.
ಲಾಕ್ ಪಾರ್ದು ಪೊಡಿ.
ಪ್ಲಾನ್ ಅಲ್ಲ ಮೂರು.
ಇಂದಕ್ಕಿದೆ ಇಂದು ಕನಕ್.
ನಾ ಬರ್ಪುಜಿ ನಾನು.
Treasure treasure
ನಾನು ಬರ್ಪುಜಿ, ಸಾರಿ.
They
treasure treasure
ದೊಂಬು, ಸಾರಿ.
ಇರ್ ಬೋಲ್ದತಿ.
ತೋಟದ ಹತ್ತು ಜನ ಊರಿ.
ಇಂದು ಆಯ್ತಾ?
ತೋಟದ ದೊಂಬು ಉಪ್ಪುಜಿ.
treasure treasure
ಒಂದು ಟ್ರೆಷರಾ? ಹಾ, ಟ್ರೆಷರ್ ದೋಲ ಇದಾದೊಂಡು.
ಮಣಿ ಮಣಿ bank ಮಣಿ bank ಇದು ಮಣಿ ಬ್ಯಾಂಕ್ ಮಣಿ ಬ್ಯಾಂಕ್. ಬಜ್ಜೆ ಉಲೈ ಬೋಚಿ ಬೈಕ್ ಹೋಗ್ಬಿಡು.
ಹಾ, ಬಜ್ಜೈ ನುಂಗಾರೆ ಜಾಗ ಕುಂಟುಲ ನುಂಗದಿರಲ್ಪ ದಾದ ಕೇಕ್ ಪರ್ಂದು ಬೋಡ
ಹ್ಮ್ ಅಂದವನು
ಗೊತ್ತುಂಡಾಗಿ
ಬಲ ಎಮ್ಮೆ ತಾಡು ಚತ.
ಬಾಲ ಅಪ್ಪಜವು.
ಸೊ ಇವಾಗ ನೋಡ್ತಾ ಇರ್ಬೋದು, ಇದು ಕಂಪ್ಲೀಟಾಗಿ ಏನು ತೋಟ ಎಲ್ಲ ಇದೆ. ಆ, ಇದು ನಂದು ಹಸ್ಬೆಂಡಿದು ಮಾವಂದು, ಅಂದರೆ ಅವ್ರದ್ದು ಅಮ್ಮಂದು ಅಪ್ಪಂದು ಆ ಥರ ಆ್ಯನ್ಸಿಸ್ಟರ್ಸ್ ಇದು. ಸೊ ಇದು ಕಂಪ್ಲೀಟಾಗಿ ನಾನು ತೋರಿಸ್ತಾ ಇದ್ದೇನೆ.
ಎಂಕಲ್ ದುಬೈ ಇತ್ತೀನಿ. ಎಂಕಲ್ನ ತಾರ ಓ ಮೈ ಗಾಡ್. ಅಲ್ಲ, ಅಂಬ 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 ಬಂದು ಅಂಬ. ಏಯ್ ಅಂಚೆ ಬಲಿ ಬರ್ಚಿ. ನಮ್ಮ ನನ್ನ ತಾಡು ತೋಡು ವಾಡು ಬಲ.
ಐಕ್ ಪೋಡಿಗೆ ಹಾಪುಂಡು ಬಾ.
ಬಲೆ ಬಲೆ ದೂರ ನಾಳೆ ಬಿಡಾಡಂದಿ. ಓಯ್ ದೂರ ಸುದ್ದಿ. ಓಯ್ ಸುದ್ದಿ ಬಾಯ್ ಸುದ್ದಿ. ನೀವು ದೂರ ದೂರ ಬೇ.
ಆಯ ನಮ್ಮನ್ನು ಒಂಜತ್ತು ಒಂಜಿದನೆ ಪೆಡ್ದಿನ ಪೋಯ್ತುಲ.
ಜಾ ಜಾ ವಾಮೆ.
ಅವು ಕ್ಲೀನ್ ಕ್ಲೀನ್.
ಮೂಲ ಏರ್ಮೆ ಒಚ್ಚು ನೀರು ನೆಲಪುರ.
ಒಚ್ಚುನಿ ಆನೆ ಆಯೆ ಗಟ್ಟುನಿ ಉಂಬೆ ಮನಸಾಂಡ ಹೊರೊರ ದೆಕ್ಕುವೆ ಇಜಿನ ನುಂಗೆರೆ ಬುಡುಪೆ.
ಅಯ್ಯೇ ಬೇ ಎಂಜಿನ.
ಬಾಜನ.
ಚಿರು ಚಿರು ಚಿರು.
ಐಟಮ್ ಬತ್ತ ಮತ್ತೆ ಮನ್ಬೇಡ.
ಆಲೋಚನೆ ಒಂಜಿ ಮದ್ವೆ ಅಲ್ತನ ತನ್ನ ಅತಿಗೆ ಮರಳು ಉಡ್ಪುಂಡು.
ಅಪ್ಪ ಒಂಜಿ ಮದ್ವೆ ಅಲ್ಪಗ.
ಮರಳು ಬಿಡ ಅಂದ್ರೆ ಮದ್ವೆ ಬಿಡಮೆ ಮರಳು.
ಅವಲ ಅಂದ್.
ಭಾಷೆ ಕಲ್ತು ಈಗ ಒಂಜಿ ಭಾಷೆ ಅದು ಸಪ್ತ ಭಾಷೆ ಎಲ್ಲ ಕಲ್ತು. ಸುಯ್ತು ಸುಯ್ತು ವಿಡಿಯೋ.
ಇರ್ನ ಬೋಡದಿ ಮನ್ಪು ಜರದ ನೀವು ವಿಡಿಯೋ ಕ್ಯಾಮ್ ಅನ್ಪು. ಚಿರು ಚಿರು ಚಿರು.
ಬಾಬೆ ಅವ ಪೈಂಟ್ ಇಡಿ ಬೋಡೈತೊಳ.
ಬಾ ಜೋಕುಲ್ನ ಬಿಸ್ಕಿಟ್ ಎಲ್ಲ ಬಿಟ್ ಪೂಜೆ.
ಏರು. ಹಂಗೆ ಹಂಗೆ ಮಿತ್ತ.
ಪೀಸ್ ಕೊರು, ಪೀಸ್ ಪೀಸ್ ಕೊರು.
ಶಾರ್ಟ್ ಶಾರ್ಟ್ ಯಾವು?
ಶೋಕುಂಡತೆ ಶೋಕುಂಡು.
ಪಲ್ಲೆ ಬಾಯ್ ಸೂಪರ್.
ಜಾಸ್ತಿ ಜಾಸ್ತಿ ಇಲ್ಲ.
ಬರ್ಲೆ ಬರ್ಲೆ. ಚೂರು ಬೇಡ, ಕಾರ್ ಬಿಡ್ಸಿ, ಚಿಕನ್ ಬಿಡ್ಸಿ, ಕಾಲು ಗಿಡ ಮಾಡಿ ಚೂರು ಸೈಡ್ ಮಾಡಿ.
ಹಾ, ಮಾತೊಂಡಾರ ಮಾತೊಂಡಾರ. ಯಾವ ಒಳ್ಳೆ ಒಳ್ಳೆ.
ಬಕ ಪುಷ್ಪಕ್ಕ ಸತ್ಯ ಪನ್ಪೆ ಈರ್ನ ಬೀಡಿ ಹೋಯ್ತಿನ ಆತು ಪುಗೆ ಬೇತೆ ಏರ್ನ ಹೋಯ್ತಿನಲ್ಲ ಬರನ್.
ಟೀಕೆ ಟೀಕೆ ಒಂಜಿ ಬೊಂಬೈ ದಾಮೆಟುಂಡು.
ಓ ಒಂದು ಏರು.
ಬಾಯ್ ಬಾಯ್. ಶೇ ಪಾಪ ಆಣುಲ್ಲ ನಾಚಿಕೆ ಮನ್ಪುಲ್ಲ ಕಾಂಡ್.
ಆನವನಿಗೆ.
ಪೊಣ್ಣು ಪೊಣ್ಣು ತೀಯರ ಬರ್ಪುನ. ಅರ್ನೊಂಜಿ ಹೇರ್ ಸ್ಟೈಲ್ ಆರ್ ದೆಪ್ಪರೆ ಬುಡೊಂದಿಜ್ಜೇರಿ ಅಡೆಗೆ ಝೂಮ್.
ಮೇರೆ ಆರ್ಮ ಆರ್ಮುಗಂ ಅರವಿಂದ ಸ್ವಾಮಿ ಕೇಂದ್ರ ಕೇರಳದ ಪೇಪರ್ ಮಲಮಲ್ಲ ಫೋಟೋ ಬರ್ಪುಂಡು ಮೇರ್ನ.
ಇಡಲ ಅಲ್ಲ ಹದ್ದೆ ಹಾಲು. ಇಲ್ಲ.
ಫೈನಲಿ ನಾವು ಎಲ್ಲ ಫಂಕ್ಷನ್ನ ಮುಗಿಸ್ಕೊಂಡು ಮತ್ತೆ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೇವೆ. ಆಲ್ಮೋಸ್ಟ್ ನಾವೀಗ ರೀಚ್ ಆಗ್ತಾ ಇದ್ದೇವೆ. ಈಗ ಇನ್ನು ನಾವೊಂದು ಮಾರ್ನಿಂಗ್ ಹೋದವರು ಈವ್ನಿಂಗ್ ಆಗಿದೆ. ಸೊ ನಾವೀಗ ಮನೆಗೆ ರೀಚ್ ಆಗ್ತಾ ಇದ್ದೇವೆ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ.